ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಅಣ್ಣ.
ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಹಾಂ, ಹೇಳಿ ಅಣ್ಣ.
ಮಾಡಲ್ ಎಷ್ಟಿದೆ ಗಾಡಿ?
2009 ಮಾಡಲ್ ಅಣ್ಣ.
ಓನರ್ ಅಣ್ಣ?
ಓನರು ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಅಣ್ಣ.
ಲೋನ್ ಇಲ್ಲ ತಾನೇ ಗಾಡಿ ಮೇಲೆ?
ಏನಿಲ್ಲ, ಲೋನ್ ಗೀನ್ ಏನಿಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗು ಆಗಿದೆ ಅಣ್ಣ, ಒಂದು 80 ಚಿಲ್ಲರೆ ಆಗಿದೆ.
80 ಚಿಲ್ಲರೆ ಹೊಡಿದೆಯಾ?
ಹಾಂ.
ಇಂಜಿನ್ ಚೆನ್ನಾಗೈತೆ, ಇಂಜಿನ್ ಕಂಡೀಷನ್?
ಹಾಂ, ಇಂಜಿನ್ ಕಂಡೀಷನ್ ಗುಡ್ ಕಂಡೀಷನ್ ಆಗೈತೆ.
ಟೈರ್ಗಳನ್ನು?
ಟೈರ್ ಒಂದು 60% ಐತೆ ಅಣ್ಣ.
60% ಇದಾವ?
ಹಾಂ.
ಸೆಕೆಂಡ್ ಓನರ ನೀವು?
ಹಾಂ, ಸೆಕೆಂಡ್ ಓನರ್ ಅಣ್ಣ.
ಇನ್ನು ಫೀಚರ್ಸ್ ಗಾಡಿದ ಒಳಗಡೆ?
ಹಾಂ, ಪವರ್ ಸ್ಟೇರಿಂಗ್ ಬರುತ್ತಣ್ಣ. ಆಮೇಲೆ ಸೆಂಟ್ರಲ್ ಲಾಕಿಂಗ್ ಇದೆ.
ಹಾಂ.
ಹಾಂ.
ಪವರ್ ಸೆಂಟ್ರಲ್ ಲಾಕು ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಐತೆ ಅಣ್ಣ.
AC ಬರ್ತದನ?
ಹಾಂ, AC ಬರುತ್ತೆ ಅಣ್ಣ.
AC. Alto LX ಏನಾ?
ಹಾಂ, ಆಲ್ಟೋ LX ಅಣ್ಣ.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತಣ್ಣ, ಒಂದು ಹೈವೇಗೆ ಹೋದ್ರೆ ಒಂದು 20 ಬರುತ್ತಣ್ಣ, ಲೋಕಲ್ ಆದ್ರೆ ಒಂದು 18 17 ಬರ್ಬೋದು.
ಹ್ಞೂ ಹ್ಞೂ ಬಾಡಿಯಲ್ಲಿ ಏನು ಚೆನ್ನಾಗಿದೆ? ಡೆಂಟು ಕ್ರಚಸ್ ಏನಿಲ್ಲ?
ಎಲ್ಲ ಏನಿಲ್ಲ ಅಣ್ಣ, ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ರು ಅಣ್ಣ, ಚೆನ್ನಾಗಿದೆ ಗಾಡಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಕನ್ಮಂಗ್ಲ ಅಣ್ಣ, ಹೊಸಕೋಟೆ ಕಾಡುಗೋಡಿ ಹತ್ರ ಕನ್ಮಂಗ್ಲ.
ಹೊಸಕೋಟೆಯಿಂದ?
ಹಾಂ, ಹೊಸಕೋಟೆಯಿಂದ ಇಲ್ಲೇ ಒಂದು ಹತ್ರ ಆಗುತ್ತೆ ಅಣ್ಣ, ಇಲ್ಲೇ ಕನ್ಮಂಗ್ಲ.
ಕನ್ಮಂಗ್ಲ ಅಂತನಾ?
ಹಾಂ.
ಓಕೆ ಓಕೆ, ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಗಾಡಿಗೆ 1,70,000 ಹೇಳ್ತೀವಿ ಅಣ್ಣ.
1.70.
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ 2000?
2009 ಮಾಡಲ್ ಅಣ್ಣ.
9 ಮಾಡಲು, ಸೆಕೆಂಡ್ ಓನರು.
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಎಲ್ಲ, ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ.
1.90 ಹೇಳ್ತಿದ್ದೀರಾ?
ಹಾಂ, 1.70 ಹೇಳ್ತಾ ಇದೀವಿ ಅಣ್ಣ.
1.70. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 1.65 ಕೊಡ್ತೀವಿ ಅಣ್ಣ, ಲಾಸ್ಟ್ ಅಷ್ಟೇ, ಲಾಸ್ಟ್ ರೇಟ್.
1.65.
ಹ್ಞೂ.
1,65,000 ಫೈನಲಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಓಕೆ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಅಣ್ಣ, thank you ಅಣ್ಣ, ಓಕೆ.
Thank you.
ಹ್ಞೂ.